ಈ ಅದ್ಭುತ ಸೊಗಸನ್ನ ನೋಡೋಕೆ ಎರಡು ಕಣ್ಣು ಸಾಲದು. ರೂಮಿಗೆ ಹೋಗೋಣ ರೂಮಿಗೆ ಹೋಗೋಣ, ರೂಮ್ ಬುಕ್ ಮಾಡಬೇಕು ಅಂತ ಅನ್ಕೊಂಡ್ವಿ. ಇದನ್ ಈ ವಾತಾವರಣ ಬಿಟ್ಟು ಹೋಗಕ್ ಮನ್ಸೇ ಬರ್ತಿಲ್ಲ ಅಲ್ವಾ?
ಹೌದು ಹೌದು, ನಾವೆಲ್ಲರೂ ಎಷ್ಟು ದಿನ ಆದಮೇಲೆ ಇಷ್ಟು ಖುಷಿಯಾಗಿದ್ದೀವಿ. ನಾವೆಲ್ಲರೂ ಚೈಲ್ಡ್ಹುಡ್ ಫ್ರೆಂಡ್ಸ್ ಅಂತ ಹೇಳ್ಕೊಳ್ಳೋಕ್ಕೆ ಒಂಥರ ಖುಷಿ ಅನಿಸುತ್ತೆ. ಯಾಕೆ ಅಂದರೆ ನಾವು ಇಷ್ಟು ನಾವು ನಾವು ಒಂದು ಟ್ರಿಪ್ ಮಾಡ್ತೀವಿ, ಆ ಟ್ರಿಪ್ಪಲ್ಲಿ ನಾವೆಲ್ಲರೂ ಇಷ್ಟು ಖುಷಿಯಾಗಿರ್ತೀವಿ, ನಾವು ಕೈ ಕೈ ಹಿಡ್ಕೊಂಡು ಓಡಾಡ್ತೀವಿ. ಯಪ್ಪ, ನನಗಂತೂ ಕಲ್ಪನೆ ಕನಸು ಅಂತಲೇ ಹೇಳ್ಬೋದು. ಅಂಥದ್ರಲ್ಲಿ ಇವತ್ತು ನನ್ನ ಕನಸು ನನಸಾಗಿದೆ, ನಿಜಕ್ಕೂ ಹ್ಯಾಪಿ ಆಗಿದೆ.
ಹೌದು ಹೌದು, ನನಗೂ ಏನು ಅಂತಾನೆ ಅರ್ಥ ಆಗ್ತಿಲ್ಲ. ಏನೋ ತುಂಬಾ ದಿನದಿಂದ ಕಳ್ಕೊಂಡಿರೋ ಖುಷಿ ಇವತ್ತು ಸಿಗ್ತಾ ಇದೆ ಅಂತ ಅನಿಸ್ತಾ ಇದೆ. ನನಗಂತೂ ಈ ಎಕ್ಸೈಟ್ಮೆಂಟ್ನ ನಾನು ಹೆಂಗೆ ನಿಮ್ಮ ಹತ್ರ ಹೇಳ್ಕೋಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ನನಗಂತೂ ಯಾವ ರೂಮೂ ಬೇಡ, ಏನೂ ಬೇಡ, ಇಲ್ಲೇ ಇದ್ಬಿಡೋಣ ಅಂತ ಅನಿಸ್ತಾ ಇದೆ. ನಿಜವಾಗ್ಲೂ ನಾವೆಲ್ಲ ಟ್ರಿಪ್ ಮುಗಿಸ್ ಮತ್ತೆ ಹೋಗ್ಬೇಕಾ ಅಂತ ನೆನ್ಸ್ಕೊಂಡ್ರೇನೆ ಬೇಜಾರಾಗ್ತಾ ಇದೆ. ಇಲ್ಲೇ ಇದ್ಬಿಡಣ್ರಾ ಎಲ್ಲರೂ.
ಹೌದು ಹೌದು, ನೀನು ಹೇಳ್ತಾ ಇರೋದು ಕೂಡ ನಿಜನೇ. ನಿಜಕ್ಕೂ ತುಂಬ ಅಂದರೆ ತುಂಬ ಸುಂದರವಾಗಿದೆ ಇಲ್ಲಿ. ಇಲ್ಲಿದ್ದರೆ ಇಲ್ಲೇ ಇರಬೇಕು ಅಂತ ಅನಿಸುತ್ತೆ. ಅದರಲ್ಲೂ ಈ ಪ್ಲೇಸು, ಈ ವಾತಾವರಣ, ಅಮ್ಮ ಈ ಟೈಮಲ್ಲಿ ಸ್ವಲ್ಪ ಮಳೆ ಗಿಳೆ ಬಂತು ಅಂದರೆ ಇನ್ನೂ ಮಜವಾಗಿರುತ್ತೆ ಅಲ್ವಾ?
ಅಯ್ಯೋ ಕತ್ತೆ, ಥು ಬಿಡ್ತು ಅನ್ನು. ಎಷ್ಟು ಚೆನ್ನಾಗಿದೆ ವಾತಾವರಣ, ಎಂಜಾಯ್ ಮಾಡೋಣ ಅನ್ನೋದು ಬಿಟ್ಟು ಮಳೆ ಬಂದ್ರೆ ಚೆನ್ನಾಗಿರುತ್ತೆ ಅಂತೆ. ಅಯ್ಯೋ ಮಳೆ ಬಂದ್ರೆ ಏನೋ ಚೆನ್ನಾಗಿರುತ್ತೆ, ಚೂರು ಚೆನ್ನಾಗಿರಲ್ಲ. ಅಷ್ಟೆಲ್ಲ ಖುಷಿಯಾಗಿ ಓಡಾಡ್ಬೇಕು ಅಂತ ಅನ್ಕೊಂಡಿರ್ತೀವಿ, ಮಳೇಲಿ ಓಡಾಡಕ್ಕಾದ್ರೂ ಆಗುತ್ತಾ? ಅಲ್ಲೆಲ್ಲಾದ್ರೂ ಒಂದು ಮೂಲೆಯಲ್ಲಿ ನಿಂತ್ಕೋಬೇಕಾಗುತ್ತೆ ಅಷ್ಟೇ. ಬೇಡ ಬೇಡ ಬೇಡ, ಮಳೆ ಮಾತ್ರ ಬರಬೇಡಪ್ಪ. ನಾವು ಸ್ವಲ್ಪ ಓಡಾಡಿ ಇದನ್ನೆಲ್ಲ ಎಂಜಾಯ್ ಮಾಡೋವರೆಗೂ ಮಳೆ ನೀನ್ ಬರಕ್ಕೆ ಹೋಗ್ಬೇಡ. ಹೌದು ಕಣ ಸಂಜು, ಮೊದ್ಲೇ ನಿನ್ ಬಾಯಲ್ಲಿ ಮಚ್ಚೆ ಇದೆ. ನೀನೇನಾದ್ರೂ ಮಳೆ ಬರ್ಲಿ ಅಂತ ಹೇಳ್ಬಿಟ್ಟು ಮಳೆ ಏನಾದ್ರೂ ಬಂತು ಅಂದ್ರೆ ನಾವಿಷ್ಟೆಲ್ಲ ಖುಷಿಯಾಗಿರೋ ಸುಮ್ಮನೆ ವೇಸ್ಟ್ ಆಗುತ್ತೆ ಅಷ್ಟೇ. ಸುಮ್ಮನೆ ಇರು ನಿನ್ನಜ್ಜಿ ಹೋಗಿ ಹೋಗಿ ಎಂತ ಮಾತಾಡ್ತಾನೆ, ಮಳೆ ಬರ್ಬೇಕಂತೆ ಮಳೆ. ಸಾಕು ಸಾಕು, ಇವಾಗ ಏನ್ ಬಿಟ್ರೆ ನೀವು ಇಲ್ಲೇ ಇದ್ಬಿಡ್ತೀರಾ ಅಂತ ಅನ್ಸುತ್ತೆ. ಸುಮ್ಮನೆ ಬನ್ನಿ, ತುಂಬಾ ಲೇಟ್ ಆಯ್ತು ಅಂದ್ರೆ ಯಾವ್ದು ರೂಮೂ ಸಿಗಲ್ಲ, ಅರ್ಥ ಮಾಡ್ಕೊಳ್ಳಿ ಸರಿನಾ? ಬನ್ನಿ ಬೇಗ ಹೋಗ್ಬಿಟ್ಟು ನಾವೊಂದು ರೂಮ್ನ ಅಂದ್ರೆ ಒಂದು ರೂಮ್ನ ನಾವು ನಮ್ಮ ಇದಕ್ಕೆ ತಗೊಳ್ಳೋ ತನಕ ಅಷ್ಟೇ. ರೂಮ್ ತಗೊಂಡ್ವಿ ಅಂತ ಅಂದಮೇಲೆ ಕಂಫರ್ಟಬಲ್ ಆಗಿ ಎಲ್ಲಿ ಬೇಕಂದ್ರಲ್ಲಿ ಓಡಾಡ್ಕೊಂಡು ಆರಾಮಾಗಿರ್ಬೋದು ಅಲ್ವಾ? ಮತ್ತೆ ಫುಲ್ ಟಯರ್ಡ್ ಆಯಿತು ಅಂತಂದ್ರೆ ನಮಗೆ ಎಲ್ಲಿ ಓಡಾಡೋಕ್ಕಾಗಲ್ಲ, ಓಡಾಡ್ಬಿಟ್ಟು ರೂಮೆಲ್ಲ ನಾವು ನೋಡ್ಕೊಳ್ಳೋಕ್ಕಾಗಲ್ಲ. ಫಸ್ಟ್ ನಾವು ನಮ್ಮ ಸೇಫ್ಟಿ ನೋಡ್ಕೊಳ್ಳೋಣ ಸರಿನಾ? ಆಮೇಲಿಂದ ಬೇಕಾದರೆ ಓಡಾಡೋದು ಇನ್ನೇನು ಇದ್ದೇ ಇರುತ್ತೆ ಅಲ್ವಾ? ಸುತ್ತೋದು ತಿರ್ಗೋದು ಇದನ್ನೆಲ್ಲ ನೋಡಿ ಎಂಜಾಯ್ ಮಾಡೋದು ಇನ್ನೂ ಇರುತ್ತೆ. ಬನ್ನಿ ಫಸ್ಟ್ ಹೋಗೋಣ. ಹೌದು ಹೌದು, ಚಾರು ಹೇಳ್ತಿರೋದು ನಿಜಾನೇ. ಯಾಕೆಂದ್ರೆ ನಾವು ಒಬ್ಬರು ಇಬ್ಬರು ಇದ್ದಿದ್ರೆ ಅಲ್ಲಿ ಇಲ್ಲಿ ಹೆಂಗೆ ಅಡ್ಜಸ್ಟ್ ಆಗಿರೋದು. ನಾವು ಎಂಟು ಜನ ಇದ್ದೀವಿ, ಈಗ ನಮಗೊಂದು ದೊಡ್ಡ ರೂಮ್ ಬೇಕೇ ಬೇಕು. ಈಗ ಚಿಕ್ಕ ಪುಟ್ಟ ರೂಮ್ ಆದ್ರೂ ನಮಗೆ ಅಡ್ಜಸ್ಟ್ ಆಗಲ್ಲ. ಯಾಕೆಂದ್ರೆ ಒಂದ್ ಎರಡು ರೂಮ್ ಆದ್ರೂ ಹಾಕಬೇಕು. ಬಾಯ್ಸ್ ಎಲ್ಲ ಒಂದ್ ಕಡೆ, ಗರ್ಲ್ ಗರ್ಲ್ಸ್ ಎಲ್ಲ ಒಂದ್ ಕಡೆ. ನಾವು ಸೇಫ್ಟಿಯಾಗಿ ಇರಬೇಕು ಅಂತಂದ್ರೆ ನಮಗೆ ಎರಡು ರೂಮ್ ಬೇಕೇ ಬೇಕು. ಇವಾಗ ಆಲ್ರೆಡಿ ಬುಕ್ ಆಗಿದ್ರೆ ಏನು ಮಾಡೋದು ಅಲ್ವಾ? ಬನ್ನಿ ಫಸ್ಟು ರೂಮ್ನ ನಾವು ಹುಡ್ಕೊಳ್ಳೋಣ, ಆಮೇಲೆ ಇದ್ದೇ ಇದೆ ಅಲ್ವಾ ಸುತ್ತಾಡೋದೆಲ್ಲ.
ಸೇತುವೆ ತುಂಬಾ ಚಿಕ್ಕದಿದೆ, ನೋಡ್ಕೊಂಡ್ ಬನ್ನಿ ಆಯ್ತಾ, ಹುಷಾರಾಗಿ. ಹಾ ಹೌದು ಹೌದು, ಹುಷಾರಾಗಿ ನೋಡ್ಕೊ ಬನ್ನಿ. ಫಸ್ಟು ಒಬ್ಬೊಬ್ರು ಪಾಸ್ ಆದ್ಮೇಲೆ ಇನ್ನೊಬ್ರು ಬನ್ನಿ ಆಯ್ತಾ. ಸುಮ್ಮನೆ ಆ ಕಡೆ ಈ ಕಡೆ ಎಲ್ಲ ನಿಂತ್ಕೊಂಡಲ್ಲೆಲ್ಲಾದ್ರೂ ನದಿ ಗಿದಿಗೆ ಉಳ್ಳು ಬಿಟ್ಟಿದ್ದೀರಾ, ಸರಿನಾ? ಲೇ ನೀನು ಕಣೆ ಜಾನು, ಹುಷಾರು. ಮೊದ್ಲೇ ಇಷ್ಟಿಷ್ಟಿದೀಯಾ, ಯಾರಾದ್ರೂ ನಿನ್ನನ್ನು ತಳ್ಳಿಬಿಟ್ರೆ ಕಷ್ಟ. ನನ್ನಿಂದೇನೆ ಇರು, ಓಕೆನಾ? ನನ್ನ ಕೈ ಹಿಡ್ಕೊ. ಲೇ ಸಿಂಚನ, ನೀನು ನನ್ನ ಕಿಂಡಲ್ ಮಾಡೋಂಗಾಗ್ಬಿಟ್ಯಾ? ಅಮ್ಮಮ್ಮ, ನಾನೇನು ಅಷ್ಟೆಲ್ಲ ಕುಳ್ಳಿನೂ ಅಲ್ಲ, ಅಷ್ಟೇನ್ ಚಿಕ್ಕ ಹುಡ್ಗಿನೂ ಅಲ್ಲ, ಅರ್ಥ ಆಯ್ತಾ? ನನಗೂ ಪೂರ್ತಿ ಗೊತ್ತಿದೆ, ನಿಮಗಿಂತ ಹುಷಾರಾಗೇ ನಡ್ಕೊಂಡು ಹೋಗ್ತೀನಿ. ಇನ್ನು ನೀವೇ ನನ್ನ ಫಾಲೋ ಮಾಡಿ ಆಯ್ತಾ?
ಹಾಂ ಹೌದು ಹೌದು, ಕುಳ್ಮುಂಡೆದು ಉಪ್ಪಿನ ಚೀಲ ಹುಡ್ಕೊಂಡಾಗ ಉಳ್ಕೊಂಡ್ರು ಏನೂ ಆಶ್ಚರ್ಯ ಪಡೋದಿಲ್ಲ. ಹುಷಾರು ಕಣೆ, ಹುಷಾರು, ಸರಿನಾ? ನಿಧಾನಕ್ಕೆ ನೋಡ್ಕೊಂಬಾ, ಬೇಕಾದರೆ ನನ್ನ ಕೈ ಹಿಡ್ಕೊ, ನಾನು ನಿಧಾನ ಕರ್ಕೊಂಡು ಹೋಗ್ತೀನಿ.
Hello hello Sanju sir, first ನೀವು ನೋಡ್ಕೊಂಡು ನಡೀರಿ, ಓಕೆನಾ? ಮೊದ್ಲೇ ನಿಮ್ಮ ಕಣ್ಗಳು ಒಳ್ಳೆ ಗೋಲಿ ಗುಂಡುಗಳು ಇದ್ದಂಗಿದೆ, ಮತ್ತೆ ಅಲ್ಲೆಲ್ಲಾದ್ರೂ ಒಂದು ನೋಡೋಕೋಗಿ ಇನ್ನೊಂದು ನೋಡ್ಬಿಟ್ಟು ಧಬಕ್ ಅಂತ ಗುಂಡಿ ಒಳಗೆ ಬಿದ್ದೀರಾ. ಹುಷಾರು, ಫಸ್ಟ್ ನನಗೆ ಹೇಳೋಕ್ಕಿಂತ ನೀವು ನೋಡ್ಕೊಂಡು ನಡೀರಿ ಆಯ್ತಾ?
ಅಯ್ಯೋ ಕುಳ್ಳಿ ನನ್ನ ಮಗನ್ ತಂದು, ಅಲ್ಲ ನನ್ನನ್ನೇ ಹಾಡ್ಕೋತೀಯ ನೀನು? ನನ್ನ ಕಣ್ಗಳು ಗೋಲಿ ಗುಂಡಾಗಿದ್ದವ, ನೀನು ನೋಡು ಒಳ್ಳೆ ಸೋಗೆ ಕಡ್ಡಿ ಇದ್ದಂಗಿದೆಯಾ. ಅಯ್ಯೋ ನೀನಿರೋ ಹೈಟಿಗೋ ಛೀ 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 ಛೇ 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 ಛೇ, ಹೀಗೆ ಎಲ್ ಕೆ ಜಿ ಮಕ್ಕಳು ಕೂಡ ನಿನ್ನ ಬೀಟ್ ಮಾಡ್ತವೆ, ಅಷ್ಟೇ ಅಷ್ಟಿದೆಯಾ ನೀನು ನನಗೆ ಹೇಳ್ತೀಯಾ? ನನ್ನ ಕಣ್ ಬಗ್ಗೆ ಕಾಮೆಂಟ್ ಮಾಡ್ತೀಯಾ? ನೋಡು ನೋಡು, ಚೆನ್ನಾಗಿರಲ್ಲ, ನಿಂದೆಷ್ಟಿದೆಯೋ ಅಷ್ಟು ನೋಡ್ಕೊ.
ಅಯ್ಯೋ ಅಯ್ಯೋ ಸಾಕು ನಡೀರಪ್ಪ, ಎಲ್ಲಿ ನೋಡಿದ್ರು ಗಲಾಟೆ ಜಗಳ ಗಲಾಟೆ ಜಗಳ, ತಮಾಷೆ ತಮಾಷೆಯಾಗಿ ಮಾತಾಡ್ತಾನೆ ಜಗಳ ಮಾಡಕ್ ಸ್ಟಾರ್ಟ್ ಮಾಡ್ಬಿಡ್ತೀರ. ಯಾರ ತಮಾಷೆನೂ ಬೇಡ ಏನು ಬೇಡ, ಸುಮ್ಮನೆ ನೋಡ್ಕೊಂಡು ನಡೀರಿ. ಯಾರಾದ್ರೂ ಬಿದ್ಬಿಟ್ಟಿರ ಹುಷಾರು, ಸರಿನಾ? ಎಲ್ಲರೂ ಸೇಫ್ ಆಗಿರ್ಬೇಕು ಅನ್ನೋದೇ ತಾನೇ ಮುಖ್ಯ. ತಮಾಷೆಗೂ ಆ ಥರ ಮಾತಾಡಬಾರ್ದು.
ಛೇ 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 ಛೇ, ಥೋ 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 ಥೋ. ಅಲ್ಲ, ಈ ಒಣಗಿರೋ ಗಿಡಗಳಿಗೆಲ್ಲ ನೀರ್ ಹಾಕ್ಬಿಟ್ಟು ಎಷ್ಟು ಹಸ್ರುಗಿ ಎಷ್ಟು ಚೆನ್ನಾಗಿ ಇಟ್ಕೋಬಹುದು. ನಮ್ಮನೇಲೋ ಕೆಲಸ ಮಾಡೋ ಕೆಲಸ ಆಳ್ಗಳಿದ್ದಾರೆ, ಆದ್ರೆ ಅವ್ರಿಗೆ ಸಂಬಳ ಕೊಡೋದೇ ವೇಸ್ಟ್. ಒಂದ್ ಕೆಲ್ಸನೂ ಸರಿಯಾಗಿ ಮಾಡಲ್ಲ. ನೀರ್ ಹಾಕಿ ಗಿಡಗಳನ್ನೆಲ್ಲ ಚೆನ್ನಾಗಿ ಬೆಳೆಸ್ರಿ ಅಂತ ಅಂದ್ರೆ ಬರೀ ಅವ್ರವ್ರದೇ ಕೆಲಸ ಇಂಪಾರ್ಟೆಂಟ್ ಆಗಿರುತ್ತೆ. ಎಲ್ಲಿಗೆ ಹೋದ್ವೋ ಸಾಯಕ್ಕೆ.
ಲೋ ರಾಜು, ಬಾರೋ ಇಲ್ಲಿ, ಇಲ್ಲಿ ಯಾರೋ ಅಂಕಲ್ ಇದ್ದಾರೆ, ಇವ್ರ ಹತ್ರ ಕೇಳಿ ವಿಚಾರಿಸೋಣ, ಏನಾದರೂ ರೂಮ್ ಗೀಮ್ ಏನಾದರೂ ಸ್ಟೇ ಮಾಡೋಕ್ಕೆ ಸಿಗುತ್ತಾ ಅಂತ. ಹಾಂ ಹ್ಞೂ ಕಣೋ, ಹೌದು, ನೀನು ಸರಿಯಾಗೇ ಹೇಳ್ತಾ ಇದೀಯ. ನಮಗೆ ಗುರ್ತು ಪರಿಚಯ ಇಲ್ಲದೆ ಇರೋ ಜಾಗದಲ್ಲಿ ಯಾರಾದರೂ ಒಬ್ಬರು ಸಿಕ್ಕಿದ್ರೆ ಅವರೇ ನಮ್ಮ ಪಾಲಿನ ದೇವರು ಅನ್ಕೋಬೇಕು. ಬಾ ಹೋಗ್ಬಿಟ್ಟು ಕೇಳೋಣ. ಹಲೋ ಅಂಕಲ್, ನನ್ನ ಹೆಸರು ರಾಜು ಅಂತ, ಇವನ ಹೆಸರು ಸಂಜು ಅಂತ ಹೇಳಿ. ನಾವು ಫ್ರೆಂಡೆಲ್ಲ ಸೇರಿಬಿಟ್ಟು ಒಂದು ಎಂಟು ಜನ ಇದ್ದೀವಿ ಅಂಕಲ್. ನಮ್ಮ ನಾವು ಟ್ರಿಪ್ಗೆ ಅಂತೇಳ್ಬಿಟ್ಟು ದೂರದಿಂದ ಬಂದಿದ್ದೀವಿ. ನಮಗೆ ಸ್ಟೇ ಮಾಡೋಕ್ಕೆ ರೂಮ್ ಬೇಕಿತ್ತು, ಇಲ್ಲೇನಾದರೂ ರೂಮ್ ಅವೈಲೇಬಲ್ ಇದೆಯಾ ಅಂಕಲ್?
ಇಲ್ಲ ಇಲ್ಲ ಕಣಪ್ಪ, ನಾವು ಪ್ರವಾಸಿಗರಿಗೆಲ್ಲ ರೂಮ್ ಕೊಟ್ಕೊಂತ ಕೂತ್ಕೊಂಡ್ರೆ ಆ ರೂಮ್ನ ಮತ್ತೆ ಗಲೀಜ್ ಮಾಡಿ ಆ, ಸರಿ ಮಾಡಿಕೊಟ್ಟು ಹೋಗ್ಬಿಡ್ತೀರಾ. ನೀವಿರೋ ಎರಡು ದಿನಕ್ಕೆ ಏನೊಂದು ನಾಲ್ಕು ವರ್ಷ ಕಳೆದಿದ್ದಾರೇನೋ ಅನ್ಬೇಕು, ಆ ರೇಂಜ್ ಮನೆ ಹಾಳು ಮಾಡಿರ್ತೀರಾ. ಹಂಗಾಗಿ ರೂಮ್ ಎಲ್ಲ ನಾವು ಕೊಡಲ್ಲ ಕಣಪ್ಪ. ಹೋಗಿ ಮುಂದೆ, ಆ ಕಡೆ ಹೋದ್ರೆ ಸಿಗುತ್ತೆ ಅನ್ಸುತ್ತೆ, ಹೋಗಿ ಮುಂದೆ.
ಓಕೆ ಅಂಕಲ್, thank you. ಆ ಕಡೆ ಎಲ್ಲಾದರೂ ಹುಡುಕೋತೀವಿ ಬಿಡಿ. ಏನೋ ಮಾಡೋದಿವಾಗ, ಇಲ್ಲಿ ರೂಮ್ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಬಾ, ಮುಂದೆ ಎಲ್ಲಾದರೂ ಹೋಗಿ ನೋಡೋಣ, ಸುಮ್ಮನೆ ಟೈಮ್ ವೇಸ್ಟ್ ಮಾಡೋದು ಬೇಡ. ಅದಕ್ಕೆ ಹೇಳಿದ್ದು, ಬಂದ ತಕ್ಷಣ ನಾವು ರೂಮ್ನೇ ನೋಡ್ ನೋಡೋಕೆ ಬಂದಿದ್ವಿ ಅಂದಿದ್ರೆ ಇಷ್ಟೊತ್ತಿಗೆ ಬೇಗನೆ ಸಿಗೋದು. ಆಲ್ರೆಡಿ ಕತ್ಲಾಯ್ತಾ ಬಂತು, ಇವಾಗ ನಾವು ಎಲ್ಲಿ ಅಂತ ಹುಡ್ಕೋದೇಳು. ಸರಿ ಬಾ. ಅಯ್ಯೋ ಸಂಜು, ಇನ್ನೂ ಬೇಜಾನ್ ಟೈಮ್ ಇದೆ ಮಾರಾಯ, ಈಗಲೇ ತಲೆ ಕೆಡ್ಸ್ಕೊಂಡು ಕೂತ್ಕೊಳ್ಳೋದು ಬೇಡ, ನಡಿ ಹೋಗೋಣ.
ಅದಕ್ಕೆ ಕಂಡ್ರೋ ಹೇಳಿದ್ದು ನಾನು, ಸಿಗೋದಿಲ್ಲ ರೂಮ್ಗಳು, ಒಂದ್ ಸ್ವಲ್ಪ ಬೇಗನೆ ನೋಡಬೇಕು ಅಂತ ಹೇಳ್ಬಿಟ್ಟು. ಇದೆಲ್ಲ ತೊಂದರೆಗಳು ಆಗ್ತಾನೆ ಇರುತ್ತೆ, ಅದಕ್ಕೇನೆ ಹೇಳೋದು, ಹೇಳ್ದವ್ರ ಮಾತನ್ನೇ ಕೇಳಲ್ಲ ಕಂಡ್ರೋ ನೀವು. ಇವಾಗ ಎಲ್ಲಿ ಅಂತ ಹುಡ್ಕೋಣ ಹೇಳಿ. ಸರಿ ಬನ್ನಿ ಬೇಗ ಬೇಗ, ಸುಮ್ಮನೆ ಟೈಮ್ ವೇಸ್ಟ್ ಮಾಡೋಕ್ಕಿಂತ ಎಲ್ಲಾದರೂ ಹುಡ್ಕೊಂಡು ಸೇಫಾಗಿರೋ ಜಾಗ ನೋಡ್ಕೋಬೇಕು. ಅಯ್ಯೋ ಚಾರು, ಸುಮ್ಮನೆ ಇರು, ಸಿಗುತ್ತೆ ರೂಮ್ ಸಿಗಲ್ವಾ? ಏನು ಗೊತ್ತಾ, ಇಲ್ಲಿ ಬೇಜಾನ್ ಜನ ಟ್ರಿಪ್ಗೆ ಅಂತ ಹೇಳ್ಬಿಟ್ಟು ಬಂದು ಬರ್ತಾರೆ ಅಲ್ವಾ, ಉಳ್ಕೊಳ್ಳೋಕೆ ಸ್ಟೇ ಆಗೋಕೆ ಜಾಗ ಇದ್ದೇ ಇರುತ್ತೆ, ಒಂದಲ್ಲ ಒಂದು ಕಡೆ ಹುಡುಕ್ಬೇಕು ಅಷ್ಟೇ. ಅಂದರೆ ಏನಪ್ಪ ಅಂದರೆ ಸ್ವಲ್ಪ ಟೈಮ್ ಆಗಿದೆ ಅಷ್ಟೇ. ಬನ್ನಿ ಈಗ ಏನಾಯಿತು ಹುಡ್ಕೋಣ.
ಹಬ್ಬ, ಇಷ್ಟು ದಿನಕ್ಕೆ ಇಷ್ಟೊಂದು ಜನ ಮನುಷ್ಯರನ್ನು ನಾನು ನೋಡಿದೆ. ಇಂಥ ಜಾಗಕ್ಕೆ ಯಾರೂ ಬರುವುದಿಲ್ಲ, ಆದರೆ ಇವರೆಲ್ಲ ಇಲ್ಲಿ ಬಂದಿದ್ದಾರೆ ಎಂದರೆ ಏನೋ ಒಂದು ಹಾಂ ನನಗೆ ಖುಷಿಯಾಗುವಂಥ ವಿಷಯನೇ ಇರಬೇಕು. ಇವರನ್ನು ನಾನು ನನ್ನ ಮನೆಯ ಕಡೆಗೆ ಕರೆದುಕೊಂಡು ಹೋಗಬೇಕು. ಹಾಂ, ನನಗೆ ಸಿಕ್ಕ ನನಗೆ ಸಿಕ್ಕಿರೋ ಅಂಥ ಚಾನ್ಸನ್ನು ನಾನು ಮಿಸ್ ಮಾಡ್ಕೋಬಾರ್ದು. ನಾನು ಇದರಿಂದಾಗಿ ನನ್ನ ಸೇಡಿನ ಕಡೆಗೆ ಹೋಗುವುದಕ್ಕೆ ತುಂಬ ಅಂದರೆ ತುಂಬ ಉಪಯೋಗವಾಗುತ್ತದೆ. ಹಾಂ, ಹೇಗೆ ಕರ್ಕೊಂಡು ಹೋಗಲಿ ಇವ್ರನ್ನ ನಾನು, ಹೇಗೆ ಕರ್ಕೊಂಡು ಹೋಗಲಿ? ಹಾಂ ಹೌದು, ನಾನು ಈ ಸಮಯದಲ್ಲಿ ಬೇರೆ ಹೆಂಗಸಿನ ವೇಷ ಧರಿಸಿಕೊಂಡು ಬಂದು ಇವರನ್ನು ನನ್ನ ನನ್ನ ಮನೆಯ ಕಡೆಗೆ ದಾರಿ ತೋರಿಸಿ ಕರೆದುಕೊಂಡು ಹೋಗಬೇಕು. ನನ್ನ ಸೇಡನ್ನು ನಾನು ತೀರಿಸಿಕೊಳ್ಳಲೆಂದು ಎಷ್ಟೋ ದಿನದ ತನಕ ನನಗೆ ನೆಮ್ಮದಿಯೇ ಇಲ್ಲದೆ ಸುತ್ತಾಡುತ್ತಾ ಇದ್ದೆ. ಇವರನ್ನು ನಾನು ಬಳಸಿಕೊಳ್ಳಬೇಕು. <laughs> ನಾನು ಈ ವೇಷದಲ್ಲಿ ಯಾರನ್ನು ಬೇಕಾದರೂ ಯಾಮಾರಿಸಬಹುದು. <laughs>
ಹಲೋ, ಯಾರು ನೀವೆಲ್ಲ? ಏನು ಮಾಡ್ತಿದ್ದೀರಾ ಇಲ್ಲಿ ನಿಂತ್ಕೊಂಡು? ಅಯ್ಯೋ, ಈ ಈ ಜಾಗ ಎಷ್ಟು ಅಪಾಯ ಅಂತ ನಿಮಗೇನಾದರೂ ಗೊತ್ತಿದ್ಯಾ? ನಿಮಗೆ ಗೊತ್ತಿಲ್ಲ ಅಂತ ಕಾಣಿಸುತ್ತೆ. ಗೊತ್ತಿದ್ದಿದ್ರೆ ನೀವು ಇಲ್ಲೆಲ್ಲ ಈ ಥರ ನಿಂತ್ಕೋತಾ ಇರಲಿಲ್ಲ. ಯಾಕೆ ಈಗ ನಿಂತಿದ್ದೀರಾ? ಹಲೋ, ಯಾರು ನೀವು? ಹೌದಾ, ಈ ಜಾಗ ಅಷ್ಟು ಅಪಾಯನಾ? ಸಾರಿ, ನಮಗೆ ಗೊತ್ತಿರಲಿಲ್ಲ. ಯಾಕೆಂದ್ರೆ ನಾವು ಟ್ರಿಪ್ಗೆ ಅಂತ ಹೇಳ್ಬಿಟ್ಟು ಬಂದಿದ್ವಿ, ಬಟ್ ನಮಗೆ ಉಳ್ಕೊಳ್ಳೋದಕ್ಕೆ ಎಲ್ಲೂ ಜಾಗ ಸಿಕ್ಕಿಲ್ಲ. ಹಾಗಾಗಿ ರೂಮ್ಗೋಸ್ಕರ ಹಲ್ದಾಡ್ತಾ ಇದ್ದೀವಿ, ಬಟ್ ಎಲ್ಲೂ ರೂಮ್ ಅಡ್ಜಸ್ಟ್ ಆಗ್ತಿಲ್ಲ. ಹಾಗಾಗಿ ಇಲ್ಲೆಲ್ಲೋ ಬಂದು ತಗ್ಲಾಕೊಂಡ್ಬಿಟ್ವಿ. ನಿಮ್ಮ ಕಡೆಯಿಂದ ನಮಗೇನಾದರೂ ಸ್ವಲ್ಪ ಹೆಲ್ಪ್ ಮಾಡ್ತೀರಾ? ಇಲ್ಲಿ ಉಳ್ಕೊಳ್ಳೋದಕ್ಕೆ ಜಾಗ ಏನಾದರೂ ಅಡ್ಜಸ್ಟ್ ಮಾಡ್ಕೊಡ್ತೀರಾ? ಪ್ಲೀಸ್, ನಿಮಗೆ ಗೊತ್ತಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ, ಯಾಕೆಂದರೆ ಈ ಜಾಗ ಅಪಾಯ ಅಂತ ನೀವೇ ಅಲ್ವಾ ಹೇಳಿದ್ದು, ಅದಕ್ಕೋಸ್ಕರ ಕೇಳ್ತಾ ಇದ್ದೀನಿ. ಪ್ಲೀಸ್, ನಿಮಗೇನಾದರೂ ಗೊತ್ತಿದ್ರೆ ಸ್ವಲ್ಪ ಹೆಲ್ಪ್ ಮಾಡಿ.
ಹೆಲ್ಪ್ ಬೇಕಾ? ಹೆಲ್ಪು ಚೆನ್ನಾಗೇ ಹೆಲ್ಪ್ ಮಾಡ್ತೀನಿ. ತಾನಾಗೆ ಕುರಿಗಳು ಹಳ್ಳಕ್ಕೆ ಬೀಳುತ್ತೆ ಅಂತ ಅಂದರೆ ಯಾರು ತಾನೇ ಬೇಡ ಅಂತಾರೆ? ಖಂಡಿತ ಹೆಲ್ಪ್ ಮಾಡೇ ಮಾಡ್ತೀನಿ. ಅಯ್ಯೋ, ಯಾಕಿಲ್ಲ ಹೇಳಿ, ಖಂಡಿತ ಹೆಲ್ಪ್ ಮಾಡ್ತೀನಿ. ನೀವು ನೋಡಿದರೆ ಇಷ್ಟೊಂದು ಅಪಾಯದ ಜಾಗದಲ್ಲಿ ಬೇರೆ ಬಂದ್ಬಿಟ್ಟು ನನಗೆ ಸಿಕ್ಕಿದ್ದೀರಾ. ಪಾಪ, ನಿಮ್ಮಿಷ್ಟು ಜನಕ್ಕೂ ಏನೂ ಅಪಾಯ ಆಗಬಾರ್ದಲ್ವಾ? ನಿಮಗೆ ಸರಿ, ಓಕೆ. ನಾನು ನಿಮಗೇನು ಅಭ್ಯಂತರ ಇಲ್ಲ ಅಂತಂದರೆ ನಮ್ಮದೇ ಒಂದು ಗೆಸ್ಟ್ ಹೌಸ್ ಇದೆ, ಅಲ್ಲಿಗೆ ಬಂದು ಸ್ಟೇ ಮಾಡ್ತೀರಾ? ನಾನು ಬೇಕು ಅಂತಂದರೆ ಅಲ್ಲಿ ಕೆಲವೊಬ್ರು ಮ್ಯಾನೇಜರ್ಸ್ ಎಲ್ಲ ಇದ್ದಾರೆ, ನಾನು ಅವ್ರನ್ನ ಪರಿಚಯ ಮಾಡಿಸ್ಕೊಡ್ತೀನಿ.
ಅಯ್ಯೋ ಹೌದಾ, ನಿಮ್ಮಿಂದ ತುಂಬಾ ಉಪಕಾರ ಆಯಿತು. Thank you, ತುಂಬ ತುಂಬ thank you so much. ನನಗೆ ಯಾಕೋ ನಿಮ್ಮನ್ನು ನೋಡ್ತಾ ಇದ್ದರೆ ಹೀಗೇ ನೋಡ್ತಾನೆ ಇರಬೇಕು ಅನಿಸುತ್ತೆ. Thank you, thank you so much. ನಿಮ್ಮಿಂದ ಇಷ್ಟೊಂದು ಹೆಲ್ಪ್ ಆಗ್ತಾ ಇದೆ. ಪ್ಲೀಸ್ ಮೊದಲು ನಮಗೆ ಆ ಗೆಸ್ಟ್ ಹೌಸ್ ಹತ್ರ ಕರ್ಕೊಂಡೋಗಿ.
<laughs> ನೋಡ್ತಾನೆ ಇರಬೇಕು ಅನಿಸುತ್ತಾ? ಏ ಹುಡುಗಿ, ಇನ್ನೂ ಸ್ವಲ್ಪ ಹೊತ್ತಿನಲ್ಲಿ ನನ್ನ ದಾಳ ಆಗೋರು ನೀವು. ಹ, ನಿನಗೆ ನನ್ನ ನೋಡ್ತಾ ಇರಬೇಕು ಅನಿಸುತ್ತಾ? ಹಾಂ, ಅನಿಸ್ಲೇಬೇಕು ಅನಿಸ್ಲೇಬೇಕು ಅಲ್ವಾ? ಹ್ಞೂ, ಇನ್ನೂ ಸ್ವಲ್ಪ ಹೊತ್ತರಲ್ಲಿ ಗೊತ್ತಾಗುತ್ತೆ ನಿಮಗೇನು ಅನಿಸುತ್ತೆ ಅಂತ. ನಾನು ಹೇಳ್ತೀನಿ, ನಿಮ್ಮ ಹಣೆ ಬರಹನ ನಾನು ಬರಿತೀನಿ ಇನ್ಮೇಲೆ. ಬನ್ನಿ, ನೀವು ಎಲ್ಲರೂ ಸಿದ್ಧರಾಗಿ ನನ್ನ ಆಹಾರ ಆಗೋಕೆ. ಬನ್ನಿ ಬನ್ನಿ, ನನ್ನ ಎಲ್ಲರೂ ಹಿಂಬಾಲಿಸ್ಕೊಂಡು ನನ್ನ ಹಿಂದೆನೇ ಬನ್ನಿ, ನಾನು ಕರ್ಕೊಂಡು ಹೋಗ್ತೀನಿ. ನೋಡಿ, ಇದೇ ಇವಾಗ ಸದ್ಯಕ್ಕೆ ಇರೋ ಗೆಸ್ಟ್ ಹೌಸ್. ನೀವಿಲ್ಲಿ ಉಳ್ಕೊಳ್ಳೋಕೇನು ಅಭ್ಯಂತರ ಇಲ್ಲ ಅಂತ ಅಂದರೆ ಬೇಕಾದರೆ ನನ್ನ ಮ್ಯಾನೇಜರ್ ಹತ್ರ ಮಾತಾಡ್ತೀನಿ. ಹಾಗೆ ನಿಮಗೆ ಏನೇನು ಬೇಕು ಎಲ್ಲನೂ ಕೂಡ ಒಳಗೆ ಸರ್ವ್ ಮಾಡಿಸ್ತೀನಿ, ಓಕೆನಾ? ಇವಾಗ ನಿಮಗಿದು ಬಿಟ್ ಬಿಟ್ಟರೆ ಬೇರೆ ದಾರಿ ಇಲ್ಲ. ಈಗಾಗಲೇ ತುಂಬ ನೈಟ್ ಆಗಿದೆ. ಈ ನೈಟಲ್ಲಿ ನೀವು ಎಲ್ಲಿಗೆ ಅಂತ ಹೋಗ್ತೀರಾ ನೋಡಿ, ಒಂದ್ಸರಿ ಯೋಚನೆ ಮಾಡಿ.
ಚಾರು, ನನಗೆ ಯಾಕೋ ಈ ಮನೆಯೆಲ್ಲ ನೋಡ್ತಾ ಇದ್ರೆ ನನಗೇನೋ ಒಂಥರ ಭಯ ಆಗ್ತಾ ಇದೆ ಚಾರು. ನನಗೆ ಟೆನ್ಷನ್ ಆಗ್ತಾ ಇದೆ. ನನಗೆ ಯಾಕೋ ಇ- ಇಲ್ಲಿರೋ ಸರಿಯಲ್ಲ ಅಂತ ಅನಿಸ್ತಾ ಇದೆ. ನನಗೆ ಯಾಕೋ ಇಲ್ಲಿ ಉಳ್ಕೊಳ್ಳೋದು ಬೇಡ ಅನ್ನಿಸ್ತಾ ಇದೆ ಚಾರು. ಹೌದು ಕಣೆ, ನನಗೂ ಕೂಡ ಸಿಕ್ಕಾಪಟ್ಟೆ ಭಯ ಆಗ್ತಾ ಇದೆ. ಈ ಮನೆ ನೋಡ್ತಾ ಇದ್ರೇನೆ ಒಳ್ಳೆ ಭೂತದ ಬಂಗ್ಲೆ ಅಂತ ಅನಿಸ್ತಾ ಇದೆ. ಈ ಮನೇಲಿ ನಾವು ನೈಟ್ ಎಲ್ಲ ಉಳ್ಕೊಳ್ಳೋದ? ಈ ಅಪ್ಪ, ಬೇಡ ಬೇಡ. ರೋಡಲ್ಲಿ ಮಲ್ಕೊಂಡ್ರು ಇಂಥ ಮನೇಲಿ ಮಾತ್ರ ನಾನು ಮಾತ್ರ ಮಲ್ಕೊಳ್ಳಲ್ಲ. ನನಗೆ ಮೊದಲೇ ಭಯ ಎಷ್ಟಿದೆ ಅಂತ ನಿನಗೂ ಗೊತ್ತು ತಾನೆ. ಹೋಗಿ ಹೋಗಿ ಮತ್ತೆ ಇಲ್ಲಿಗೆ ಕರ್ಕೊಬಂದು ನನ್ನನ್ನು ತಗ್ಲಾಗ್ತಾ ಇದ್ದೀರಲ್ಲ, ನಾನು ಮಾತ್ರ ಇಲ್ಲಿರೋದಿಲ್ಲ.
ಅಯ್ಯೋ, ಯಾಕೆ ನೀವು ಇಲ್ಲ ನೀವೆಲ್ಲ ಈ ಥರ ಹೆದರ್ಕೋತಿದ್ದೀರಾ? ಈಗಿನ ಕಾಲದಲ್ಲೂ ಭೂತ ಪ್ರೇತ ಅಂತ ನಂಬ್ತೀರಾ? ಅಯ್ಯೋ ದೇವ, ನಿಮಗೇನು ಹೇಳಬೇಕು ಹೇಳಿ. ಸುಮ್ಮನೆ ಈಗ ಉಳ್ಕೊಳ್ಳೋದಕ್ಕೆ ಜಾಗ ಸಿಕ್ಕಿದೆ, ಅದನ್ನು ಕಳ್ಕೊಬೇಡಿ. ನೈಟ್ ಆಗಿದೆ, ಈಗ ನಾವು ಎಲ್ಲಿ ಅಂತ ಹೋಗಲಿ? ಹೌದು, ನನಗೆ ಸಂಜು ಹೇಳೋದು ನಿಜ ಅಂತ ಅನಿಸ್ತಾ ಇದೆ. ಇವಾಗ ಏನಾದರೂ ನಾವು ಇಲ್ಲಿ ಉಳ್ಕೊಳಕ್ಕಾಗಲ್ಲ ಅಂತ ನಾವು ಮುಂದೆ ಎಲ್ಲಾದರೂ ಹೋದ್ವಿ ಅಂತಂದರೆ ನಿಜವಾಗ್ಲೂ ನಾವು ಇನ್ನೂ ಕಷ್ಟದ ಪರಿಸ್ಥಿತಿನ ಫೇಸ್ ಮಾಡಬೇಕಾಗುತ್ತೆ. ನೋಡು, ದಾರಿ ತಪ್ಪಿಟ್ಟು ಅದು ಯಾವುದೋ ಒಂದು ಪ್ಲೇಸ್ಗೆ ಹೋಗಿರ್ಲಿಲ್ವಾ, ಆ ಥರ ಆಗುತ್ತೆ. ಯಾಕೆ ನಾವು ಅದಕ್ಕೆಲ್ಲ ಆಸ್ಪದ ಕೊಡಬೇಕು? ಸುಮ್ಮನೆ ಇವತ್ತೊಂದು ನೈಟ್ ಉಳ್ಕೊಳ್ಳೋಣ, ಬೇಕಾದರೆ ಬೆಳಿಗ್ಗೆ ಬೇಕಾದರೆ ಯಾವುದಾದ್ರೂ ಬೇರೆ ರೂಮ್ನ ಚೇಂಜ್ ಮಾಡಿದರೆ ಆಯಿತು. ಸದ್ಯಕ್ಕೆ ಇವಾಗ ನಾವು ನಾಲ್ಕು ಜನ ಎಲ್ಲಿ ಬೇಕಾದರೂ ಮಲ್ಕೋಬೋದು, ನೀವೆಲ್ಲಿರ್ತೀರಾ? ಅದಕ್ಕೆ ಏನೂ ಬೇಡ, ಇಲ್ಲೇ ಇರೋಣ, ಸರಿನಾ? ಅರ್ಥ ಮಾಡ್ಕೊಳ್ಳಿ, ಯಾವ ದೆವ್ವನೂ ಬರಲ್ಲ ಭೂತನೂ ಬರಲ್ಲ, ನಾವೆಲ್ಲ ಇಲ್ವಾ? ಒಬ್ಬರು ಇಬ್ಬರು ಆಗಿದ್ದರೆ ಓಕೆ, ನಾವು ಎಂಟು ಜನ ಇದ್ದೀವಿ, ಯಾವ ದೆವ್ವ ಭೂತ ಬರುತ್ತೆ?
ಹೌದು, ರವಿ ಮತ್ತೆ ಸಂಜು ಹೇಳ್ತಾ ಇರೋದು ನಿಜನೇ ನಿಜ ಅಂತಾನೆ ಅನಿಸ್ತಾ ಇದೆ. ಇವ್ರು ನಾಲ್ಕು ಜನ ಬೇಕಾದ್ರೆ ಎಲ್ಲಿ ಬೇಕಾದ್ರೂ ಮಲಗ್ಬೋದು, ಬಟ್ ನಾವೆಲ್ಲ ಎಲ್ಲಿ ಮಲಗೋದು? ಇವತ್ತು ನೋಡೋಣ, ಇವತ್ತೊಂದು ರಾತ್ರಿ ಇಲ್ಲೇ ಸ್ಟೇ ಮಾಡೋಣ. ಯಾವ ದೆವ್ವನೂ ಇಲ್ಲ, ಭೂತನೂ ಇಲ್ಲ. ಈ ಕಾಲದಲ್ಲೂ ನೀವು ಅದನ್ನೆಲ್ಲ ನಂಬ್ತೀರಲ್ಲ, ಏನು ಹೇಳ್ಬೇಕು? ಮನೆ ನೋಡೋಕ್ ಮಾತ್ರ ಹೀಗಿದೆ ಅಂತ ಅನ್ಸುತ್ತೆ ಅಷ್ಟೇ. ಅದು ಕಾಡೆಲ್ಲ ಬೆಳ್ಕೊಂಡ್ಬಿಟ್ಟಿದ್ಯಲ್ಲ, ಆ ಥರ ಕಾಣುತ್ತೆ. ಏನೂ ಆಗಲ್ಲ, ಇಲ್ಲೇ ಸ್ಟೇ ಮಾಡೋಣ ಬಿಡಿ ಇವತ್ತೊಂದಿನ. ಹಾ ಹೌದು, ನೀವೆಲ್ಲ ಹೇಳ್ತಿರೋದು ನನಗೂ ಸರಿ ಅಂತಾನೆ ಅನ್ನಿಸ್ತಾ ಇದೆ. ಓಕೆ, ನೋಡೋಣ ಏನಾಗುತ್ತೆ. ಎಲ್ಲರೂ ಧೈರ್ಯವಾಗಿದ್ರೆ ಅಷ್ಟೇ ಸಾಕು ಅಲ್ವಾ? ನಾವೆಲ್ಲರೂ ಧೈರ್ಯವಾಗಿರೋಣ, ಏನೂ ಆಗಲ್ಲ ಆಯ್ತಾ? ಹೋಪ್ಸ್ನ ಕಳ್ಕೊಳ್ಳೋದು ಬೇಡ ಆಯ್ತಾ? ಎಲ್ಲರಿಗೂ ಕನ್ಫರ್ಮ್ ಆಯ್ತಾ ನಾವಿಲ್ಲಿರೋದು ಅಂತ ಹೇಳ್ಬಿಟ್ಟು? Thank you madam, ನಮಗೆ ಉಳ್ಕೊಳ್ಳೋಕ್ಕೆ ಒಂದು ಜಾಗ ತೋರಿಸಿದ್ರ, thank you. ನಿಮ್ಮ ಸಹಾಯನ ನಾವು ಯಾವತ್ತೂ ಮರೆಯಲ್ಲ. Thank you so much madam. ನಾವಿಲ್ಲೆಲ್ಲರೂ ಇವತ್ತು ಸ್ಟೇ ಹಾಕ್ತೀವಿ ಮೇಡಮ್. ನಿಮ್ಮ ಮ್ಯಾನೇಜರ್ ಹತ್ರ ನೀವು ಮಾತಾಡಿ ಮೇಡಮ್.
<laughs> ನಾನು ತೋಡಿದ ಹಳ್ಳಕ್ಕೆ ಚೆನ್ನಾಗೇ ಬಿದ್ರು ಅಂತ ಕಾಣ್ತೈತೆ. ಹೌದು, ಹಾಂ, ಇನ್ಮೇಲಿಂದ ನೀವು ಬರುವಾಗ ಮಾತ್ರ ನೀವು ಬರೋ ಡಿಸೈಡ್ ಆಗಿತ್ತು. ಆದರೆ ನಾನು ನೀವು ಕಳಿಸೋವರೆಗೂ ನೀವು ಹೋಗೋಕ್ಕೆ ಸಾಧ್ಯನೇ ಇಲ್ಲ. ನಾನು ಯಾವಾಗ ನಿಮ್ಮನ್ನು ಕಳಿಸ್ತೇನೋ ನೀವು ಆವಾಗಲೇ ಹೋಗೋಕ್ಕಾಗೋದು. <laughs> ನಾನು ನಿಮ್ಮನ್ನಷ್ಟು ಸುಲಭವಾಗಿ ಕಳಿಸಲ್ಲ. ನಾನು ನನ್ನ ಸೇಡನ್ನು ನಿಮ್ಮ ಮುಖಾಂತರ ತೀರಿಸ್ಕೋಬೇಕು. ಹಾಂ, ಓಕೆ, ಹಾಗಾದರೆ ನೀವೆಲ್ಲ ರೆಡಿ ಆಗಿ, ನಾನು ಈಗಲೇ ಮ್ಯಾನೇಜರ್ ಹತ್ರ ಮಾತಾಡ್ತೀನಿ, ಸರಿನಾ? ಹ್ಞೂ, ಓಕೆ.